ಈಗ ಇಷ್ಟು ದಿನಗಳ ಕಾಲ ಬಿಗ್ ಬಾಸ್ ಮನೇಲಿದ್ರಿ, ಹೇಗಿತ್ತು ನಿಮ್ಮ ಜರ್ನಿ?
ವಂಡರ್ಫುಲ್. ಅಂದರೆ ಅದನ್ನು ಯಾವುದೇ ಪ್ರಪಂಚಕ್ಕೆ ಹೋದರೂ ಸಿಗಲ್ಲ ಅನ್ಸುತ್ತೆ, ಬಿಗ್ ಬಾಸ್ ಅನ್ನೋ ಪ್ರಪಂಚದಲ್ಲಿ ಅಷ್ಟೇ ಅನ್ಸುತ್ತೆ.
ಹ್ಮ್ ಹ್ಮ್
ಇಷ್ಟು ಒಂದು ವೇರಿಯೇಷನ್ಸ್ ಸಿಗೋದು ನಮಗೆ, ಎಮೋಷನ್ಸ್ ಆಗಲಿ ಮತ್ತೊಂದು ಎಲ್ಲ ಥರದ್ದು ಬಿಗ್ ಬಾಸ್ ಮನೇಲಿ ಬಿಟ್ಟರೆ ಇನ್ನೆಲ್ಲೂ ಸಿಗಲ್ಲ ಅನ್ಸುತ್ತೆ. ಆ್ಯಂಡ್ ನಮ್ಮನ್ನು ನಾವು ಎಲ್ಲ ರೀತಿ ಕಟ್ ಡೌನ್ ಮಾಡ್ಕೊಳ್ಳೋಕ್ಕೆ, ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಫೋನ್ ಬಿಟ್ಟು ಇರ್ಬೋದಾ ಅನ್ನೋ ಕ್ವಶನ್ ಮಾರ್ಕ್ ನನಗೂ ಇತ್ತು.
ಹ್ಮ್ ಹ್ಮ್ ಆ ಅದು ಮೇನ್.
ಇರ್ತೀವಿ ಅನ್ನೋದು ಬಿಗ್ ಬಾಸ್ ಹೇಳ್ಕೊಡ್ತು.
<laughs> ಓ ಅದು ಎಸ್ಪೆಷಲಿ ಹೆಣ್ಮಕ್ಳಿಗೆ ಹೇಳ್ಬೇಕು, ಫೋನ್ ಬಿಟ್ಟು ಇರೋದಕ್ಕೆ ಬಹಳ ಕಷ್ಟ ಆಗುತ್ತೆ.
<laughs>
ಹುಡುಗರು ಸ್ವಲ್ಪ ಟ್ರೈ ಮಾಡಬಹುದು.
ಅಯ್ಯೋ, ಹುಡುಗಿರ್ಗಿನ್ನ ಹುಡುಗರೇ ಜಾಸ್ತಿ ಫೋನ್ ಯೂಸ್ ಮಾಡೋದು ಹಂಗೆ ನೋಡಿದ್ರೆ.
ಓಕೆ.
ಬಟ್ ಇವಾಗ ಹೆಂಗೆ ಅಂದರೆ ಸೋಷಿಯಲ್ ಮೀಡಿಯಾಯಿಂದನೇ ಎಲ್ಲ ಜೀವನ. ಸೋಷಿಯಲ್ ಮೀಡಿಯಾ, ಊಟ ಬೇಕು ಅಂದರೆ ಟಕ್ ಅಂತ ಫೋನು, ಏನೇ ಬೇಕಂದ್ರೆ ಎಲ್ಲ ಫೋನಲ್ಲಿ ಆಗ್ತಿತ್ತು.
ಹ್ಮ್ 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 ಏನೂ ಇಲ್ಲ ಪಾಪ.
ಅಲ್ಲಿ ಹೋದಾಗ ಫೋನಿಲ್ಲ, ಏನಿಲ್ಲ, ಏನು ಗೊತ್ತಾಗ್ತಿಲ್ಲ ಹೊರಗಿನ ಪ್ರ ಸ್ವಲ್ಪ ದಿನ ಅಯ್ಯೋ ಅನಿಸ್ತು. ಆಮೇಲೆ ಆ್ಯಕ್ಚುಲಿ ಇದೇ ಬೆಸ್ಟ್ ಲೈಫು ಅನ್ನೋದು ಶುರು ಆಯಿತು.
ಓಕೆ.
ಯಾಕಂದರೆ ಬ ಫೋನ್ ಇದ್ದಾಗ ಬರೀ ಫೋನಲ್ಲೇ ಮುಳುಗೋಗಿರ್ತೀವಿ, ಏನಾಗ್ತಿದೆ ಅಕ್ಕಪಕ್ಕ ಏನು ಏನೂ ಗೊತ್ತಾಗ್ತಿರ್ಲಿಲ್ಲ.
ಹಾಂ
ಫೋನ್ ಇಲ್ಲದೆ ಹೋದಾಗ ಯಾವ ರೀತಿ ಮೈಂಡ್ಸೆಟ್ ವರ್ಕ್ ಆಗುತ್ತೆ, ಮೈಂಡ್ ಹೇಗಿರುತ್ತೆ ಅನ್ನೋದು ಬಿಗ್ ಬಾಸ್ ಮನೇಲಿ ಗೊತ್ತಾಯಿತು.
ಹಾಂ ಅದೇ ಧರ್ಮಸ್ಥಳದಲ್ಲಿ ಶಾಂತಿವನ ಅಂತ ಇದೆಯಲ್ಲ, ಅಲ್ಲಿಗೆ ಹತ್ತು ದಿನ ಹೋಗಿ ಬಂದ್ರೆ ಹೇಗಿರುತ್ತೆ ಆ ಒಂದು ಫೀಲ್ ಇರುತ್ತೆ.
<laughs> ಆ್ಯಕ್ಚುಲಿ ಅದು ಎಕ್ಸ್ಪೀರಿಯನ್ಸ್ ತೊಗೋಬೇಕು ಅಂದ್ಕೊಂಡಿದ್ದೆ, ಬಿಗ್ ಬಾಸಲ್ಲೇ ಎಲ್ಲ ಸಿಕ್ತು.
<laughs> ಸೀರಿಯಲ್ ಸಿಕ್ಬಿಡ್ತು.
<laughs>
ಓಕೆ, ಈಗ ಸೀರಿಯಲಲ್ಲಿ ಇರಬೇಕಾದಾಗ ಬೆಳಿಗ್ಗೆ ಹೋಗ್ತಾ ಇದ್ರಿ, ಪಿಕಪ್ ಕರ್ಕೊಂಡು ಹೋಗ್ತಾ ಇದ್ರು, ಶೂಟ್ ಮುಗೀತಾ ಇತ್ತು, ಮತ್ತೆ ಪ್ಯಾಕಪ್ ಆಗ್ತಾ ಇತ್ತು, ಆರಾಮಾಗಿದ್ರಿ.
ಹ್ಞೂ
ಈಗ ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ಹೇಗಿತ್ತು? ಆ ಬಿಗ್ ಬಾಸ್ ಇಂದ ಕರೆ ಬರುತ್ತೆ ನಿಮಗೆ, ಭವ್ಯ ನೀವು ಬಿಗ್ ಬಾಸಿಗೆ ಸೆಲೆಕ್ಟ್ ಆಗಿದ್ದೀರಾ ಅಂತ, ಹೇಗಿರುತ್ತೆ?
ಹೌದು.
ಅಂದ್ರೆ ಬಿಗ್ ಬಾಸ್ಗೆ, ಹೌದು ನನಗೆ ಕೇಳಬೇಕು ಅಂದ್ಕೊಂಡೆ, ಬಿಗ್ ಬಾಸ್ಗೆ ಇದು ಫಸ್ಟ್ ಕರೆನಾ ಅಥವಾ ಹಿಂದೆ ಕೂಡ ಬಂದಿತ್ತಾ?
ಇಲ್ಲ, ಇದು ಫಸ್ಟು. ಅಂದರೆ ಹಿಂದಿನದಲ್ಲಿ ಕೆ ಅಂದರೆ ಲೈಕ್ ಕರ್ಕೊಬೇಕು ಅಂತ ಲೈಕ್ ಮಾತುಕತೆ ನಡೆದಿತ್ತಂತೆ ನನಗೆ, ಲೈಕ್ ಟೀಮಿಂದಲ್ಲ, ಬೇರೆಯವ್ರು ಹೇಳಿದ್ದು.
ಹ್ಮ್ ಹ್ಮ್
ಬಟ್ ನಮ್ಮದು ಸೀರಿಯಲ್ ನಡೀತಿತ್ತಲ್ಲ ಆವಾಗ ಆಗಿರಲಿಲ್ಲ.
ಹ್ಮ್ ಹ್ಮ್
ಸೀರಿಯಲ್ ಇದ್ದಿದ್ದರಿಂದ ಅದೇ ಚಾನಲಲ್ಲಿ ವರ್ಕ್ ಮಾಡ್ತಿದ್ವಲ್ಲ, ಸೊ ಇಲ್ಲ.
ಹ್ಮ್ ಹ್ಮ್
ಈ ವರ್ಷ ಮುಗ್ದಿದ್ದು ತ್ರೀ ಮಂತ್ಸ್ಗೆ ಬಿಗ್ ಬಾಸ್ ಅಂತ ಹೇಳಿರಲಿಲ್ಲ, ಯಾವುದು ಬೇರೆ ಪ್ರಾಜೆಕ್ಟ್ಸ್ ಒಪ್ಕೊಬೇಡಿ, ತ್ರೀ ಮಂತ್ಸ್ ಹೋಲ್ಡಲ್ಲಿರಿ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ನಾನು ಯಾಕೆ ತ್ರೀ ಮಂತ್ಸ್ ಹೋಲ್ಡಲ್ಲಿರೋದು, ಯಾವುದೋ ಪ್ರಾಜೆಕ್ಟ್ ಬಂದರೆ ಒಪ್ಕೊಬಿಡೋಣ ಅಂತ ಮಾತುಕತೆ ಬೇರೆ ಪ್ರಾಜೆಕ್ಟ್ಸ್ ನಡೀತಿತ್ತು, ಹಾಂ ನಡೀತಿತ್ತು.
ನಡೀತೈತಾ? ಓಕೆ ಓಕೆ.
ಮಧ್ಯದಲ್ಲಿ ಇದು ಕಾಲ್ ಬಂದಾಗ ನನಗೆ ಶಾಕ್, ಹಾಂ ನನಗೆ ಬಿಗ್ ಬಾಸ್ ಆಪರ್ಚುನಿಟಿನ ನಾನು.
ಹ್ಮ್
ಆಮೇಲೆ ನನಗೂ ಕೇ ಮನ್ ಒಂದು ಸ್ವಲ್ಪ ಹೋಗ್ಬೇಕಾ ಬೇಡವಾ, ಹೋಗ್ಬೇಕಾ ಬೇಡವಾ ಅನ್ನೋ.
ಹ್ಮ್ ಆದರೂ ಕೂಡ ನಮಗೆ ಎಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅವಾಗವಾಗ ಕಾಣಿಸ್ಕೊಳ್ತಾ ಇದ್ರಿ. ಸಡನ್ ಆಗಿ ಬಿಗ್ ಬಾಸ್ ಶುರುವಾಗೋದಕ್ಕಿಂತ ಒಂದು ಎರಡು ತಿಂಗಳ ಮುಂಚೆ ಭವ್ಯ ಗೌಡರು ಕಾಣೆ ಆಗ್ಬಿಟ್ಟಿದ್ದಾರೆ.
ಹ್ಞೂ <laughs> ಹಾಗೆಲ್ಲ ಏನಿರಲಿಲ್ಲ. ಅಂದರೆ ನನಗೆ ಒಂದು ಸ್ವಲ್ಪ ಶೂಟಿಂಗ್ ನಮ್ದು ಗೀತಾ ವೈಂಡ್ ಅಪ್ ಆಗಿದ ತಕ್ಷಣ ನನಗೂ ಒಂದು ಲಾಂಗ್ ಬ್ರೇಕ್ ಬೇಕಿತ್ತು.
ಹ್ಮ್ ಹ್ಮ್
ಎಲ್ಲ ಕಡೆಯಿಂದನೂ ಬರೀ ಶೂಟಿಂಗ್ ಅಂತ ಇರ್ತಿದ್ವಿ, ಅಲ್ಲಿ ಸೋಷಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರಬೇಕಿತ್ತು, ಏನು ಮಾಡ್ತಿದ್ದೀವಿ ಹೆಂಗೆ ಅಂತ ನಮ್ಮದೊಂದು ಮೇಂಟೈನ್ ಎಲ್ಲ ಮಾಡಬೇಕಂದ್ರೆ social media is very important ಆರ್ಟಿಸ್ಟ್ಗಳಿಗೆ.
ಹ್ಮ್ ಹ್ಮ್
so ಹಂಗಿರುವಾಗ ಒಂದು ಒಳ್ಳೆ ಬ್ರೇಕ್ ತೊಗೊಳ್ಳೋಣ ಅಂತ ಒಂದು ಸ್ವಲ್ಪ ದಿನ ಸೋಷಲ್ ಮೀಡಿಯಿಂದ ಹೊರಗೆ ಉಳಿದೆ ಅಷ್ಟೆ.
ಹೌದಾ, ನಿಜನಾ?
ನಿಜ.
<chuckles>